ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಇಂದ ಒಂದು ಪ್ರೋಮೋ ಅಪ್ಲೋಡ್ ಆಗಿದೆ ಆ್ಯಂಡ್ ಇದ್ರ ಜೊತೆಗೆ ಕೆಲವೊಂದು ಅಪ್ಡೇಟ್ಸ್ಗಳಿದಾವೆ, ಅದನ್ನು ತಿಳಿಸ್ಕೊಡ್ತೀನಿ ಏನು ಅಂತ. ಮೊದಲು ಪ್ರೋಮೋ ಬಗ್ಗೆ ಮಾತಾಡೋಣ. ಸೊ ಈ ಒಂದು ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಅನುಷಾ ಅವರು ಕನ್ಫೆಷನ್ ರೂಮಲ್ಲಿದ್ದಾರೆ. ಬಿಗ್ ಬಾಸ್ ಅವರು ಅನುಷಾ ಅವರಿಗೆ ಒಂದು ಆಫರ್ ಕೊಡ್ತಾ ಇದ್ದಾರೆ. ಇದು ಬೇರೆ ಯಾವುದೇ ಆಫರ್ ಅಲ್ಲ. ಸೊ ಮಧ್ಯಾಹ್ನ ಒಂದು ಪ್ರೋಮೋ ಬಂತಲ್ಲ, ಸೊ ಚೈತ್ರ ಆ್ಯಂಡ್ ಶಿಶಿರ್ ಮಧ್ಯೆ ಏನು ಗಲಾಟೆ ಆಯಿತು, ಸೊ ಆ ಒಂದು ಆಫರ್ ಏನು ಚೈತ್ರ ಕೊಟ್ಟಿದ್ರು, ಸೊ ಅದೇ ಆಫರ್ ಇಲ್ಲಿ ನಮ್ಮ ಅನುಷಾ ಅವ್ರಿಗೆ ಕೂಡ ಕೊಡ್ತಾ ಇದ್ದಾರೆ. ಆ್ಯಂಡ್ ಅನುಷಾ ಅವ್ರಿಗೆ ಕೇಳುವಂಥದ್ದು ಸ್ಟಾರ್ಟಿಂಗಲ್ಲಿ ಬಿಗ್ ಬಾಸ್ ಅವರು ನೀವು ಸ್ಕೋರ್ ಬೋರ್ಡಲ್ಲಿ ಯಾವ ಒಂದು ಸ್ಥಾನದಲ್ಲಿ ಇದ್ದೀರಾ ಅಂತಂದರೆ ಎಲ್ರಿಗಿಂತ ಕೆಳಗಡೆ ಇದೀವಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಿಮಗೊಂದು ಆಫರ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಆಟದಲ್ಲಿ ಒಂದು ಬದಲಾವಣೆ ಅಥವಾ ಒಂದು <clears throat> ಮುಂದೆ ಹೋಗುವಂಥ ಒಂದು ಬದಲಾವಣೆ ಇದು. ಸೊ ಅದಕ್ಕೋಸ್ಕರ ನಿಮ್ಗೆ ಆಫರ್ ಕೊಡ್ತೀವಿ ಅಂತಂದಾಗ ನಿಮ್ಮ ಇರುವಂಥ ಜೋಡಿನ ಬಿಟ್ಟು ಬೇರೆ ಜೋಡಿನ ನೀವು ಆಯ್ಕೆ ಮಾಡ್ಕೊತೀರಾ, ಒಂದು ಟ್ರಂಪ್ ಕಾರ್ಡ್ನ ತೊಗೊಂಬರ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಅದು ಬೇರೆ ಯಾರೋ ಅಲ್ಲ, ಆ್ಯಸ್ ಯೂಶುವಲ್ ಯಾರು ನಮ್ಮ ಕ್ಯಾಪ್ಟನ್ ತ್ರಿವಿಕ್ರಮ್ ಅವರು. ಸೊ ಅವರಿಗೆ ಗೇಮ್ ಒಳಗಡೆ ತರೋದಕ್ಕೋಸ್ಕರ ಸೊ ಅವರನ್ನು ನೀವು ಆಯ್ಕೆ ಮಾಡ್ಕೊತೀರಾ ಅನ್ನೋ ಒಂದು ಆಫರ್ನ ಅವ್ರು ಮುಂದೆ ಇಡ್ತಾರೆ. ಅಲ್ಲಿಗೆ ಆ ಒಂದು ಇದು ಕಟ್ಟಾಗುತ್ತೆ. ಸೊ ಇದೇ ರೀತಿಯ ಆಫರು ಎಲ್ಲ ಒಂದು ಮಹಿಳಾ ಸ್ಪರ್ಧಿಗಳಿಗೂ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಆಲ್ರೆಡಿ ನೀವು ಮಧ್ಯಾಹ್ನದ ಒಂದು ಪ್ರೋಮೋ ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ಅದರಲ್ಲಿ ಆಲ್ಮೋಸ್ಟ್ ಯಾರ್ಯಾರನ್ನ ತೋರಿಸಿದ್ದಾರೆ, ಸೊ ಅದರಲ್ಲಿ ಕಾನ್ಫರೆನ್ಸ್ ರೂಮಲ್ಲಿ ಎಲ್ಲರೂ ಕೂಡ ಮಹಿಳಾ ಒಂದು ಸ್ಪರ್ಧಿಗಳಿದ್ದಾರೆ. ಸೊ ಇಲ್ಲಿ ತ್ರಿವಿಕ್ರಮ್ ಅವರನ್ನು ಗೇಮ್ ಒಳಗಡೆ ತೊಗೊಂಡು ಬರೋ ಒಂದು ಪ್ಲ್ಯಾನ್ ಇದೆ ಬಿಗ್ ಬಾಸ್ ಅವ್ರದ್ದು. ಗೊತ್ತಿಲ್ಲ ಅದನ್ನು ಏನಾದರೂ ಬಿಗ್ ಟ್ವಿಸ್ಟ್ ಅನ್ನೋದು ರೀತಿಯಲ್ಲೋ ಅಥವಾ ಒಂದು ಏನಾದರೂ ಹೊಸದಾಗಿ ಏನೋ ಟ್ರೈ ಮಾಡೋಣ ಟ್ವಿಸ್ಟ್ ಇರಲಿ ಅನ್ನೋದಕ್ಕೋಸ್ಕರ ಮಾಡ್ತಿದ್ದಾರಾ ಅಥವಾ ಒಬ್ಬ ಟ್ರಂಪ್ ಒಳ್ಳೆ ಪ್ಲೇಯರ್ನ ಹೊರಗಡೆ ಇಟ್ಟಿದ್ದೀವಿ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಆ ಥರ ಮಾಡ್ತಿದ್ದಾರೆ ಗೊತ್ತಿಲ್ಲ. ಒಟ್ಟಿನಲ್ಲಿ ತ್ರಿವಿಕ್ರಮ್ ಅವ್ರನ್ನ ಗೇಮ್ ಒಳಗಡೆ ತರಬೇಕು ಅನ್ನೋದಕ್ಕೋಸ್ಕರನೇ ಇದು ಟ್ವಿಸ್ಟ್ನ ತೊಗೊಂಡು ಬರ್ತಿದ್ದಾರೆ. ಆ್ಯಂಡ್ ನೀವು ಮಧ್ಯಾಹ್ನ ತೋರಿಸಿರೋ ಪ್ರಕಾರ ಅಲ್ಲಿ ಐಶ್ವರ್ಯ, ಗೌತಮಿ, ಭವ್ಯ, ಚೈತ್ರ ಆ್ಯಂಡ್ ಮೋಕ್ಷಿತಾ ಇವರು ನಾಲ್ಕು ಐದು ಜನ ಇದ್ದಾರೆ. ಇವ್ರನ್ನ ಕನ್ಫೆನ್ಸ್ ರೂಮ್ ಕರೆದ್ಬಿಟ್ಟು ಇದನ್ನ ಮಾತಾಡ್ತಿದ್ದಾರೆ. ಇಲ್ಲಿ ಒಂದು ಅಪ್ಡೇಟ್ ಏನು ಅಂತಂದರೆ ಇವಾಗ ಏನು ತ್ರಿವಿಕ್ರಮ್ದು ಒಳಗಡೆ ತೊಗೊಂಡು ಬರ್ತಿದ್ದಾರೆ, ಯಾರು ಜೋಡಿ ಆಗ್ತಾರೆ ಅನ್ನೋ ಒಂದು ಏನು ಸಸ್ಪೆನ್ಸ್ ಇಟ್ಟಿದ್ದಾರೆ. ಬಟ್ ಆ ಸಸ್ಪೆನ್ಸ್ ಇಲ್ಲಿ ಕ್ಲಿಯರ್ ಆಗಿದೆ. ಅದು ಭವ್ಯ ಅವ್ರ ಜೊತೆಗೆ ತ್ರಿವಿಕ್ರಮ್ ಅವರು ಹೊಸ ಜೋಡಿಯಾಗಿ ಕಾಣಿಸ್ಕೊತಾರೆ. ಓಕೆ, ನಿಮ್ಗೆ ಮುಂದೆ ಬರುವಂಥ ಟಾಸ್ಕಲ್ಲಿ ಇದು ಯಾವ ರೀತಿಯಲ್ಲಿ ಒಂದು ಪ್ರೊಸೆಸ್ ಆಗಿದೆ ಅಂತಂದರೆ ಒಂದು ನನ್ನ ಅಜುಮ್ಷನ್ ಪ್ರಕಾರ ಹೇಳ್ತೀನಿ. ಇಲ್ಲಿ ಐಶ್ವರ್ಯ, ಗೌತಮಿ, ಭವ್ಯ, ಚೈತ್ರ ಆ್ಯಂಡ್ ಮೋಕ್ಷಿತ ಇವ್ರು ಚಾಯ್ಸ್ ಮಾಡಬೇಕಾಗತ್ತೆ ತ್ರಿವಿಕ್ರಮ್ ಅವ್ರನ್ನ ಜೋಡಿಯಾಗಿ ಮಾಡ್ಕೊಬೇಕಾ ಮಾಡ್ಬ ಮಾಡ್ಕೋಬಾರ್ದಾ ಅಂತ. ಯಾಕೆ ಕೆಲವ್ರು ಮಾಡ್ಕೋಬೇಕು ಕೆಲವ್ರು ಮಾಡ್ಕೊಳ್ಳ ಅಂತ ಹೇಳ್ತೀನಿ ಕೇಳಿ. ಐಶ್ವರ್ಯ ಅವರು ನಿಮ್ಗೆ ಗೊತ್ತಿರೋಂಗೆ ಆಲ್ರೆಡಿ ಇವಾಗ ಟೇಬಲ್ ಟಾಪಲ್ಲಿದ್ದಾರೆ ಸ್ಕೋರ್ ಬೋರ್ಡಲ್ಲಿ. ಯಾಕಂತಂದರೆ ಫಸ್ಟ್ ಒಂದು ಟಾಸ್ಕಲ್ಲಿ ಅವರಿಗೆ ಆಲ್ರೆಡಿ ನೂರು ಪಾಯಿಂಟ್ಸ್ ಬಂದಿದ್ದಾವೆ. ಆ್ಯಂಡ್ ಎರಡನೇ ಟಾಸ್ಕಲ್ಲಿ ಖಂಡಿತವಾಗ್ಲೂ ಕೆಲವೊಂದು ಪಾಯಿಂಟ್ಸ್ ಬಂದಿರುತ್ತೆ. ಸೊ ಅದಕ್ಕೋಸ್ಕರ ಅವರು ಟಾಪಲ್ಲಿ ಇರ್ತಾರೆ. ಒಂದು ಮಾಹಿತಿಗಳ ಪ್ರಕಾರ ಅವರಿಗೆ ಒನ್ ಸೆವೆಂಟಿ ಫೈವ್ ಮಾರ್ಕ್ಸ್ ಇದೆ. ಸೊ ಅದಕ್ಕೋಸ್ಕರ ಐಶ್ವರ್ಯ ಅವರು ಈ ಒಂದು ಆಫರ್ನ ಖಂಡಿತವಾಗ್ಲೂ ತಗೊಳ್ಳಲ್ಲ. Okay, one seventy five marks ಅಂದರೆ ಟಾಪಲ್ಲಿದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಎರಡು ಟಾಸ್ಕಲ್ಲೂ ಕೂಡ. ಸೊ ಅದಕ್ಕೋಸ್ಕರ ಅವ್ರು ತಗೊಳ್ಳಲ್ಲ, ಅಂದರೆ ತ್ರಿವಿಕ್ರಮ್ ಅವ್ರನ್ನ ಒಪ್ಕೊಳ್ಳೋದಿಲ್ಲ. ಓಕೆ, ಒಂದು ಆಲ್ರೆಡಿ ಎಗರೋಯ್ತು. ಆ್ಯಂಡ್ ಗೌತಮಿ ಅವರು ಅವರು ಕೂಡ one twenty five one fifty ಪಾಯಿಂಟ್ಸಲ್ಲಿದ್ದಾರೆ. ಹನುಮಂತನ ಜೋಡಿ ಬಿಟ್ಟು ತ್ರಿವಿಕ್ರಮ್ ತಗೊಳ್ಳೋಕ್ಕೆ ಚಾನ್ಸೇ ಇಲ್ಲ. ಸೊ ಅದಕ್ಕೋಸ್ಕರ ಗೌತಮಿ ಅವರು ಕೂಡ ಈ ಒಂದು ಆಫರ್ನ ಬಿಟ್ಬಿಟ್ಟಿರ್ತಾರೆ. ಇನ್ನು ಮೋಕ್ಷಿತ ಅವರು, ಮೋಕ್ಷಿತ ತ್ರಿವಿಕ್ರಮ್ ಯಾವ ಮಟ್ಟದಲ್ಲಿ ಇದ್ದಾರೆ ಅಂತ ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಬಟ್ ಅದಕ್ಕೋಸ್ಕರ ಮೋಕ್ಷಿತ ಅವರು ತ್ರಿವಿಕ್ರಮ್ ಅವ್ರನ್ನ ತಗೊಂಡಿಲ್ಲ ಅನ್ಕೊಂತೀನಿ. ಸೊ ಇಲ್ಲಿ ಒಂದು ಚಾನ್ಸ್ ಇರುವಂಥದ್ದು ಭವ್ಯ ಅವರಿಗೆ ಮಂಜು ಅವ್ರು ಕಂಡ್ರಂತೂ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಭವ್ಯ ಅವರು ಸೊ ತ್ರಿವಿಕ್ರಮ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಅದ್ರ ಜೊತೆಗೆ ಚೈತ್ರ ಅವರು ಕೂಡ ಭವ್ಯ ಅವ್ರನ್ನ ಸಾರಿ ತ್ರಿವಿಕ್ರಮ್ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದನ್ನೇ ನೀವು ಆಲ್ರೆಡಿ ಮಧ್ಯಾಹ್ನದ ಪ್ರೋಮೋದಲ್ಲಿ ನೋಡಿದ್ದೀರಾ. ಇಲ್ಲಿ ಎರಡೇ ಕಂಟೆಸ್ಟೆಂಟ್ಗಳು ತ್ರಿವಿಕ್ರಮ್ ಅವರು ನಮಗೆ ಜೋಡಿಯಾಗಿ ನಾವು ಆಯ್ಕೆ ಮಾಡ್ಕೊತೀವಿ, ಹಳೆ ಒಂದು ಜೋಡಿ ಏನಿದೆ ಅದನ್ನು ಬ್ರೇಕ್ ಮಾಡ್ಕೊಂಡು ಅಂತ ಆಯ್ಕೆ ಮಾಡ್ಕೊಂಡಿರ್ತಾರೆ ಭವ್ಯ ಆ್ಯಂಡ್ ಚೈತ್ರ. ಸೊ ಇವರಿಬ್ಬರ ಮಧ್ಯೆ ತ್ರಿವಿಕ್ರಮ್ ಅವರು ಯಾವ ಜೋಡಿನ ಆಯ್ಕೆ ಮಾಡ್ಕೊತಾರೆ ಅನ್ನೋದ್ರ ಮೇಲೆ ಸೊ ಆ ಜೋಡಿ ಕ್ರಿಯೇಟ್ ಆಗುತ್ತೆ ಅನ್ನೋದು ನನ್ನ ಒಂದು ಅಸ್ಯೂಮ್ಷನ್ನು. ಸೊ ಅದೇ ಪ್ರಕಾರ ತೊಗೊಳಕ್ಕೆ ಹೋದರೆ ತ್ರಿವಿಕ್ರಮ್ ಅವರು ಭವ್ಯ ಅವರಿಗೆ ಚೂಸ್ ಮಾಡಿದ್ದಾರೆ, ನಾನು ಭವ್ಯ ಅವ್ರ ಜೊತೆಗೆ ಜೋಡಿಯಾಗಿ ಹೋಗ್ತೀನಿ ಅನ್ನೋದಕ್ಕೋಸ್ಕರ. ಓಕೆ, ಇಲ್ಲಿ ಆ ಒಂದು ಪಾಯಿಂಟ್ ಆಫ್ ವ್ಯೂ ನೋಡಿದ್ರೆ ಸೊ ಭವ್ಯ ಆ್ಯಂಡ್ ತ್ರಿವಿಕ್ರಮ್ ಅವರು ಜೋಡಿಯಾಗಿದ್ದಾರೆ. ಇನ್ನು ಶಿಶಿರ್ ಆ್ಯಂಡ್ ಯಾರು ನಮ್ಮ ಮಂಜು ಅವ್ರ ಕತೆ ಏನಾಯಿತು ಅಂತಂದರೆ, ನನಗೆ ಒಂದು ಥಿಂಕ್ ಆಗ್ತಿರೋ ಅಂತಂದರೆ ಚೈತ್ರ ಆ್ಯಂಡ್ ಶಿಶಿರ್ ಅವರು ಕ್ಲಿಯರಾಗಿ ಇಲ್ಲಿ ಜೋಡಿ ಆಗ್ಬೋದಿತ್ತು. ಬಟ್ ಯಾಕೆ ಅದರಲ್ಲಿ ಪ್ರೋಮೋದಲ್ಲಿ ನೋಡಿದ್ರೆ ಗೇಮಿಂದನೇ ಆಚೆ ಇಡ್ತಾರೆ ಅನ್ನೋದೊಂದು ಮಾತು ಬರುತ್ತೆ ಅಲ್ಲಿ. ಮೇ ಬಿ ಚೈತ್ರ ಆ್ಯಂಡ್ ಮಂಜು ಅವರು ಜೋಡಿಯಾಗಿ ಸೊ ಶಿಶಿರ್ ಅವ್ರನ್ನ ಉಸ್ತುವಾರಿ ಮಾಡಿರ್ಬೋದು ಅಂತ ನನಗನ್ನಿಸ್ತಿದೆ. ಸೊ ನೋಡಬೇಕು, ಈ ಒಂದು ಅಜಂಪ್ಷನಲ್ಲೇ ಇದ್ದೀನಿ ನಾನು. ಬಟ್ ಒಂದು ಅಪ್ಡೇಟ್ ಏನು ಅಂತಂದರೆ ಭವ್ಯ ಆ್ಯಂಡ್ ಯಾರು ತ್ರಿವಿಕ್ರಮ್ ಅವರಂತೂ ಜೋಡಿ ಅಂತೂ ಆಗಿದ್ದಾರೆ, ಇದು ಅಪ್ಡೇಟ್ ಇದೆ. ಓಕೆ, ಇನ್ನು ಮಿಕ್ಕಿರೋ ಅಂಥದ್ದನ್ನು ನೀವು ಎಪಿಸೋಡಲ್ಲೇ ನೋಡಿ, ಸದ್ಯಕ್ಕೆ ಆ ಒಂದು ಸಸ್ಪೆನ್ಸ್ ಇರಲಿ. ಬಟ್ ಯಾವ ರೀತಿಯಲ್ಲಿ ಪ್ರೊಸೆಸ್ ಆಗಿದೆ ಅನ್ನೋದು ನನ್ನ ಒಂದು ಅಜಂಪ್ಷನ್ ಪ್ರಕಾರ ಹೇಳಿದ್ದೀನಿ. ಸೊ ನಿಮಗೇನು ಅನಿಸುತ್ತೆ ಭವ್ಯ ಆ್ಯಂಡ್ ತ್ರಿವಿಕ್ರಮ್ ಅವರು ಜೋಡಿ ಆಗಿದ್ದಾದಮೇಲೆ ಯಾವ ರೀತಿಯಲ್ಲಿ ಪ್ರೊಸೆಸ್ ಹೋಗಿರುತ್ತೆ ಆ್ಯಂಡ್ ಇದು ಬೇಕಿತ್ತ ಅನ್ನೋದೊಂದು ಪ್ರಶ್ನೆ ಉಟ್ಕೊಳ್ಳುತ್ತೆ. ಕೆಲವು ಕಮೆಂಟ್ಸ್ಗಳೆಲ್ಲ ನೋಡ್ತಾ ಇದ್ದೇನೆ ನಾನು ಆ ಪ್ರೋಮೋ ಕೆಳಗಡೆಗೆ, ತ್ರಿವಿಕ್ರಮ್ ಆ್ಯಂಡ್ ಭವ್ಯ ಅವರಿಗೆ ಎಷ್ಟು ಅಂತ ಸಪೋರ್ಟ್ ಮಾಡ್ತೀರಾ ನೀವು ಅನ್ನೋ ರೀತಿಯಲ್ಲಿ ಕೆಲವೊಂದು ಕಮೆಂಟ್ಸ್ ಇತ್ತು. ಬಟ್ ಅವ್ರ ಇಂಟೆನ್ಷನ್ ಅದೇ ಇತ್ತಾ ಅಥವಾ ಬೇರೆ ಇತ್ತಾ ಅನ್ನೋದು ಗೊತ್ತಿಲ್ಲ ನನಗೆ. ಯಾಕಂದರೆ ಬೇರೆಯವರು ಕೂಡ ಅವ್ರನ್ನ ಚೂಸ್ ಮಾಡ್ಕೋಬೋದಾಗಿತ್ತಲ್ಲ ತ್ರಿವಿಕ್ರಮ್ ಅವ್ರನ್ನ. ಸೊ ಅವ್ರು ಇಬ್ಬರನ್ನೇ ಒಂದು ರೀತಿಯಲ್ಲಿ ಪುಷ್ ಮಾಡೋ ರೀತಿಯಲ್ಲಿ ಇದ್ದಿದ್ದರೆ ಸೊ ಬೇರೆಯವ್ರಿಗೂ ಕೂಡ ಆ ಒಂದು ಆಫರ್ ಇತ್ತು, ಸೊ ಅವರು ಕೂಡ ಚೂಸ್ ಮಾಡ್ಕೋಬೋದಿತ್ತು. ಏನಕ್ಕೆ ಮಾಡ್ಕೊಳ್ಳಿಲ್ಲ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ತ್ರಿವಿಕ್ರಮ್ ಅವರು ಈ ಒಂದು ಟಾಸ್ಕ್ ಏನಿದೆ ಸೊ ಆ ಒಂದು ಟಾಸ್ಕಿಗೆ ಮತ್ತೆ ಎಂಟ್ರಿ ತೊಗೊಂಡಿದ್ದಾರೆ. ಒಂದು ವೇಳೆ ಅವರೇನಾದರೂ ಈ ಟಾಸ್ಕ್ಗಳಲ್ಲಿ ಒಳ್ಳೆ ಪಾಯಿಂಟ್ಸ್ ತೊಗೊಂಡು ಮುಂದೆ ಹೋದರೆ ಅವರು ಮತ್ತೆ ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗ್ತಾರೆ. ಸೊ ನೆಕ್ಸ್ಟ್ ಒಂದು ರೀತಿಯಲ್ಲಿ ಅವರು ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಅರ್ಹತೆ ಪಡ್ಕೊತಾರೆ. ಆ್ಯಂಡ್ ಆ ಟಾಸ್ಕ್ ಏನಾದರೂ ಗೆದ್ದರೆ ಮತ್ತೆ ನೆಕ್ಸ್ಟ್ ವೀಕಿಗೂ ಕೂಡ ಕ್ಯಾಪ್ಟನ್ ಆಗಬಹುದು. ಸೊ ಒಂದು ಒಳ್ಳೆ ಚಾನ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಟ್ ಇಲ್ಲಿ ಉಸ್ತುವಾರಿ ಯಾರು ಆಗ್ತಾರೆ, ಮಂಜು ಆದರೂ ಆಗಿರ್ಬೋದು ಅಥವಾ ಶಿಶಿರ್ ಆದರೂ ಆಗಿರ್ಬೋದು, ಅವರೇನಾದರೂ ಉಸ್ತುವಾರಿ ಆದರೆ ಸೊ ಅವ್ರಿಗೆ ಏನೂ ಸಿಗೋದಿಲ್ಲ. ಸೊ ಅವರನ್ನು ಕ್ಯಾಪ್ಟನ್ಸಿ ಒಂದು ಟಾಸ್ಕಿಗೆ ಆಯ್ಕೆ ಮಾಡ್ಕೊತಾರ ಮಾಡ್ಕೊಳ್ಳಲ್ಲ ಅನ್ನೋದು ನೋಡಬೇಕಾಗುತ್ತೆ. ಬಟ್ ಶಿಶಿರ್ ಮಧ್ಯಾಹ್ನ ಒಂದು ರೊಚ್ಚಿಗೆದ್ದಿದ್ದು ನೋಡಿದ್ರೆ ಅವರು ಆಲ್ರೆಡಿ ಗೇಮಿಂದ ಆಚೆ ಹೋಗಿ ಉಸ್ತುವಾರಿ ಪಟ್ಟದಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತ ದೊಡ್ಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.